ಓಂ ಅದ್ಯಮಯ ಪೂರ್ವೋಚ್ಚರಿತಾಯ ಮಂಗಳಂ ಕ್ಷೇಮಸ್ಥೈರ್ಯದಾಸಿದ್ಧ್ಯರ್ಥಂ ಕೊಣಿರಗೋತ್ರ.
ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿರುವ ಕುರುಡುಮಲೆ ಗಣಪತಿ ಒಂದು ಐತಿಹಾಸಿಕ ಹಿನ್ನೆಲೆಯುಳ್ಳ ದೇವಾಲಯವಾಗಿದೆ. ಗಣಪನ ವಿಗ್ರಹವು ನಾಲ್ಕು ಯುಗಗಳನ್ನು ನೋಡಿದೆ ಎಂದು ನಂಬಲಾಗಿದೆ. ಬಹಳ ಹಿಂದೆ ಬೆಟ್ಟದ ತಪ್ಪಲಿನಲ್ಲಿ ಕಾಡಿನಲ್ಲಿದ್ದ ಈ ಗಣೇಶನಿಗೆ ದೇವಸ್ಥಾನ ಕಟ್ಟಿರಲಿಲ್ಲ. ಕಲಿಯುಗದಲ್ಲಿ ಈ ವಿಗ್ರಹವು ವಿಭಿನ್ನವಾಗಿರುವುದನ್ನು ಜನರು ನೋಡಿದ್ರು. ಮಳೆ ಬಂದಾಗ ಅದು ವಿಗ್ರಹದ ಮೇಲೆ ಬೀಳುವುದಿಲ್ಲ ಮತ್ತು ಬಿಸಿಲು ಮೂರ್ತಿಯ ಮೇಲೆ ಬೀಳುವುದಿಲ್ಲ. ಅಂತಹ ಪವಾಡಗಳನ್ನು ಗಮನಿಸಿದ ಜನರು ಈ ವಿಗ್ರಹಕ್ಕೆ ವಿಶೇಷ ಶಕ್ತಿ ಇರುವುದನ್ನು ಗಮನಿಸಿ ವಿಜಯನಗರ ಸಾಮ್ರಾಜ್ಯದ ರಾಜ ಶ್ರೀಕೃಷ್ಣ ದೇವರಾಯನ ಬಳಿಗೆ ಹೋಗಿ ಅದ್ಭುತವನ್ನ ವರದಿ ಮಾಡಿದ್ರು. ನಂತರ ಶ್ರೀಕೃಷ್ಣ ದೇವರಾಯರು ಈ ಸ್ಥಳಕ್ಕೆ ಭೇಟಿ ನೀಡಿ ವಿಗ್ರಹವನ್ನ ಶೈವಾಗಮ ಪದ್ಧತಿಯೊಂದಿಗೆ ಹೋಮ ಅಭಿಷೇಕವನ್ನ ಮಾಡಲು ಆದೇಶಿಸಿದ್ರು. ನಂತರ ಈ ಗಣೇಶನಿಗೆ ದೇವಾಲಯವನ್ನ ನಿರ್ಮಿಸಲಾಯಿತು ಎಂದು ಇತಿಹಾಸ ಹೇಳುತ್ತದೆ. ಇಂತಹ ಪುರಾಣ ಪ್ರಸಿದ್ಧ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಹಬ್ಬದ ವಿಶೇಷತೆ ಕಳೆಗಟ್ಟಿದೆ. ಪೌರಾಣಿಕ ಹಿನ್ನೆಲೆಯ ಕುರುಡುಮಲೆ ವಿನಾಯಕನ ದೇವಸ್ಥಾನ ರಾಜಕೀಯವಾಗಿಯೂ ಸಾಕಷ್ಟು ಪ್ರಾಮುಖ್ಯತೆ ಪಡೆದಿದೆ. ಏಕಶಿಲಾ ಸಾಲಿಗ್ರಾಮ ಮೂರ್ತಿ ಗಣೇಶನನ್ನ ವಿಶೇಷವಾಗಿ ಅಲಂಕರಿಸಲಾಗಿದೆ. ಗಣಪನ ದರ್ಶನ ಪಡೆಯಲು ಇಂದು ಬೆಳಗ್ಗಿನಿಂದಲೇ ಭಕ್ತರ ದಂಡು ದೇವಸ್ಥಾನದ ಬಳಿ ನೆರೆದಿದ್ದು ಗಣಪನ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. Satish, E news TV, Kolar.